ನೀನು ಎಲ್ಲಿ ಮಟ್ಟ ಇರ್ತಾ ಇಲ್ಲ, ಎಲ್ಲಿ ಮಟ್ಟ ನಿನ್ನೆ?
ಅಲ್ಲಿ ಅದು ಖರ್ಚದ ಅಲ್ಲಿ ಮಟ್ಟ ಐತದ.
ಚಿಕ್ಕೋಳಿಗೆಲ್ಲ ಹೋಗ್ಬೇಕು.
ನೀರು ಇಳ್ದೈತೆ.
ಹಿಂಗೆ ಜಾಸ್ತಿ ಇರ್ತದ.
ನಿನ್ನ ನಿನ್ನ ಜಾಸ್ತಿ ಇರ್ತಾರ, ನಿನ್ನ ಅಲ್ಲಿ ಮಟ್ಟ ಇರ್ತಾರೆ ನೀರು.
ಈಗ ಸಂಜೆ ಮತ್ತೆ ಕುಲ್ಲ ಆಗ್ಬೋದು. ನೀನು ಇಲ್ಲಿ ಎರಡು, ನಿನ್ನೆ ಎರಡು ಫುಟ್ ಜಾಸ್ತಿ ಇರ್ತದ. ಏನು ಫ್ಲೈಟ್ ಡಿಲೇ ಏನಂದ್ರೆ ಅದು?
ಮೋಸ್ಟ್ಲಿ ನಗರ ಹಿಂಗೆ ಬರ್ರಿ, ಹಿಂಗೆ
ಬಟ್ ಅಲ್ಲಿ ಕಾಶ್ಮೀರ ಮಳೆ ಕಡಿಮೆ ಆಗ್ಬೇಕಲ್ಲ, ಇಲ್ಲಿ ಆದ್ರೆ
ಅಲ್ಲಿ
ಹೌದಾ? ಅಲ್ಲಿ ಜಾಸ್ತಿ.
ಅನ್ಕಂಟ್ರೋಲ್ ಇಲ್ಲ ಸರ್ ಅದು.
ಹಾಂ. ಏನ್ ಮಾಡಂಗಿಲ್ಲ ನೋಡು. ಸಂಜೆ ಹಾಂ ಹಾಂ ಹಾಂ. ಅಲ್ಲಿ ಟೈಮ್ ಬರೋ ಸ್ವಲ್ಪ ಮಳೆ ಬರುತ್ತೆ. ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನನ್ನ ಡಿ ಸಿ ಮತ್ತು ಸಿ ಒ, ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ಒಂದು ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ. ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ, ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ ಉಂಟು. ನೋಡಿ, ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತಾಡೋದು ತಪ್ಪಾಗ್ತದೆ. ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು. ಈಗಾಗಲೇ ನಾವು ನೀರಾವರಿ ಸಚಿವ ಇದ್ದಾಗ ಗೋಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಏಳ್ನೂರು ಕೋಟಿ ಮಟ್ಟ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈಗ ಎಲ್ ಒನ್ ಆಗಿದೆ ಅದು. ಅತಿ ಅತಿ ಮ- ಸರ್ಕಾರದ ಮನವಿ ಮಾಡ್ಕೋತಾರೆ ನೀವು ಮುಖ್ಯಮಂತ್ರಿಗಳಿಗೆ, ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ. ಪರ ಪ- ಪದೇ ಬರೋದು, ವಿಸಿಟ್ ಮಾಡೋದು, ಫೋಟೋ ತಗೊಂಡು ಹೋಗೋದಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ. ನಾನು ಮಂತ್ರಿ, ನೀರಾವರಿ ಮಂತ್ರಿ ಮಾಡಿದ್ದೆ. ಅದು ಅದು ಶೀಘ್ರ ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.